Hello, welcome to my new vlog. Yes guys, ಇವತ್ತು ಬೆಳಗ್ಗೆ ಐದು ಗಂಟೆಯಿಂದನೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಗೊಂಬೆನ ಫಸ್ಟು ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗಬೇಕು. ಸೊ ಅದಕ್ಕೆ ನಾವು ಇವತ್ತು ಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಸೊ ಇಯರಿಂಗ್ ಚೇಂಜ್ ಮಾಡಿಲ್ಲ, because ಇವಾಗ ಐದು ಗಂಟೆ ಅಲ್ವಾ. ಸೊ ನಾವು ಟ್ರಾವೆಲ್ ಮಾಡುವಾಗ ಹಾಕ್ಲಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಅಲ್ಲೋಗಿ ವೇರ್ ಮಾಡ್ತೀನಿ. ಸೊ ನಿನ್ನೆ ನೈಟು ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು ಇದೆ, ಅದನ್ನು ಆ್ಯಡ್ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ. ಸೊ ಹೋಗ್ತಾ ಹೋಗ್ತಾ ಸಿಗ್ತೀನಿ, ಇಲ್ಲಾಂದರೆ ರೀಚ್ ಆದಮೇಲೆ ಸಿಗ್ತೀನಿ, ಬನ್ನಿ.
ಹಾಯ್ ಗೈಸ್.
ಏನಾರು ಇನ್ನೊಂದ್ಸಲ ಹೇಳು.
ಏನು?
ಏನೋ ಅಂದಲ್ಲ ಹೇಳು.
ಫ್ಯೂಯಲ್ ಖಾಲಿಯಾಗಿದೆ, ಹಾಕ್ಸ್ಕೋಬೇಕು ಅಂತ.
ಅದೇ ಏನೋ ಅಂದಲ್ಲಪ್ಪು, ಏನಂತ ಪಪ್ಪ ಭೂಮಿಕಂಗೆ?
ನಂಗಲ್ಲ.
ಹ್ಞೂ, ಅಪ್ಪು ನನ್ನ ಕಡೆ ಆಗೋನೀಗ.
ಗೈಸ್, ಏನಂತಾರೆ ಗೊತ್ತಾ ಅವರು? ನೋಡಿ, ಒಂದು ಪಾಯಿಂಟ್ ಆಗಿದೆ. ಈಗ ನಾಳೆ ಟೆಂಪಲ್ಗೆ ಹೋಗ್ಬೇಕು, ಆ್ಯಡ್ ಮಾಡ್ತೀನಿ ಅದೇ ವಿಡಿಯೋಗೆ ನಾನು. ಭೂಮಿಕಂಗೆ ಜೈ ಅನ್ನೋ ಅಪ್ಪು ಫುಲ್ ಟ್ಯಾಂಕ್ ಮಾಡಿಸ್ತಾಳೆ ಅಂತೆ.
ಹ್ಞೂ, ನಾಳೆ hundred hundred two hundred kilometres ಹೋಗೋಕ್ಕೆ ಹಂಡ್ರೆಡು, ಬರೋಕೆ ಒಂದು ಹಂಡ್ರೆಡು, ಅದು ಇದು ಅಂತ ಒಂದು ಟೂ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ.
ನೀನೇ ಹಾಕ್ಸ್ಬಿಡು.
ಫುಲ್ ಟ್ಯಾಂಕ್ ಮಾಡಿಸ್ಬಿಡೋಣ ಅಂತ ಹೊರಡ್ತಾ ಇದ್ದೀವಿ. ಅದಕ್ಕೆ ಒಂದ್ಸಲ ಭೂಮಿಕಿಂಗೆ ಜೈ ಅನ್ನೋ ಅಪ್ಪು ಫುಲ್ ಟ್ಯಾಂಕ್ ಮಾಡಿಸ್ತಾಳೆ ಅಂತ.
ಹ್ಞೂ
ಹ್ಞೂ,
ಅಪ್ಪು ಅನ್ಬೇಡ, ಪ್ರಮೋದ್ಗೆ ಜೈಯನ್ನು. ಅಪ್ಪು ಏನಂತ ಹೇಳು?
ಅಪ್ಪು ಯಾರು ಹಾಕಿಸ್ಬೇಕು ಪೆಟ್ರೋಲ್ನ? ಹ್ಞೂ
ಹಾಂ,
ಯಾರ ತವು ಫುಲ್ಲು
ಹ್ಞೂ ಹ್ಞೂ
ಹಾಂ,
ಅಮೌಂಟ್ ಐತೆ ಅವ್ರ ತವು.
ಅದು ನೀನು ಹೇಳು ಯಾರು ಹಾಕಿಸ್ಬೇಕು.
ಯಾರ ಹತ್ರ ಇದೆ ಅಮೌಂಟು?
ನೀನು ಹೇಳು ಯಾರ ಹತ್ರ ಹಾಕ್ಸ್ ಯಾರು ಹಾಕ್ಸ್ಬೇಕು ಅಂತ, ಅವ್ರು ಹಾಕಿಸ್ತೀವಿ.
ಯಾರ ಹತ್ರ ಅಮೌಂಟ್ ಜಾಸ್ತಿ ಐತೆ ಅಪ್ಪು? ಏ ಅನ್ನು ಪ್ರಮೋದ್ಗೆ ಜೈಯನ್ನು ಅನ್ನಪ್ಪು ಅನ್ನು. ಇವನು ಎರಡು ಕಡೆನೂ ಇಲ್ಲ, ಎರಡು ತಲೆ ನಾಗರ ಅವನು. ನನ್ನ ಕೈಲಿ ನಿಜವಾಗ್ಲೂ ಆಗಲ್ಲ, ದಯವಿಟ್ಟು ನಂಗೆ ಏನು ಹೇಳಿ,
ಅಪ್ಪ
ಓಕೆ.
ನನ್ನ ಹತ್ರ ಅಮೌಂಟ್ ಇಲ್ಲ.
ಅಪ್ಪ ಆ, ಈ ಹೇಳ್ತೀನಿ, ನಿನ್ ಫುಲ್ ಐತಲ್ಲ, ಅಪ್ ಅಮ್ಮಂಗೆ ಹಾಕ್ಬಿಡ, ಅವಾಗ ಜೈ ಹನುಮಂಜಿ ಅಂದ್ಬಿಡುತ್ತೀವಿ.
ಹ್ಞೂ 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 ಜೈ ಹನುಮಾನ್ಜಿ ಅಂದ್ಬಿಡ್ತೀಯಾ?
ಹಾ, ಅಮ್ಮಂಗೆ
ಹಾಂ, ಬಂದ್ಬಿಡು.
ಹಾಕ್ಬಿಡ್ರಿ, ನಿಂತ ಇರೋ ಕಾಸೆಲ್ಲ
ತಿರ್ಗಾ ಹಾಕ್ತದೆ, ಹಾಕು.
ಒಂದು ರೂಪಾಯಿ ಖರ್ಚು ಮಾಡಲ್ಲ ಗೈಸ್. ಜಿಪ್ಪಡ ಆಗ್ಬಿಟ್ಟವ್ರೆ ಯಾಕೋ
ತಿರ್ಗಾ ಹಾಕ್ಬೇಕು.
ಯಾಕೋ
ಇಲ್ಲ.
ಇಲ್ಲ. ಫುಲ್ ಟ್ಯಾಂಕ್ ಎಲ್ಲ
ಹ್ಞೂ
ಫುಲ್ ಟ್ಯಾಂಕು ಎಸ್, ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಪ್ರಮೋದ್ ಅವರು ಮೇ ಬಿ ದೂರ ಆಗ್ಬೋದೇನೋ, ಜಾಸ್ತಿ ಪೆಟ್ರೋಲ್ ಹಿಡಿಯುತ್ತೆ ಅಂದ್ಬಿಟ್ಟು ಫುಲ್ ಟ್ಯಾಂಕೇ ಮಾಡಿಸಿದ್ರು. ನಾನೇನು ಪೇ ಮಾಡಲಿಲ್ಲ, ಅವರೇ ಪೇ ಮಾಡಿದ್ರು. ಸುಮ್ಮನೆ ರೇಗಿಸ್ತಾಯಿದ್ರು ಭೂಮಿಕಂಗೆ ಜೈಯನ್ನಿ ಹಾಕಿಸ್ತಾಳೆ ಅಂತ ಅಂದ್ಕೊಂಡು. ಆಮೇಲೆ ನೋಡಿದ್ರೆ ನಮಗೇನು ಏಯ್ಟ್ ಹಂಡ್ರೆಡ್ ರುಪೀಸ್ ಪೆಟ್ರೋಲಲ್ಲಿ ನಾವು ಹೋಗ್ಬಿಟ್ಟು ಬಂದ್ವಿ. ಆಮೇಲೆ ಅಯ್ಯೋ ಇಷ್ಟೇ ಆಗಿದ್ದ, ಇಷ್ಟೇ ಇಷ್ಟೊಂದು ಹತ್ರನ ನಮಗೆ ಅಂತ ಅನ್ನಿಸ್ತು. ಯಾಕಂದರೆ ಫಸ್ಟ್ ಟೈಮು ನಾವು ಈ ಥರ ಮೈಸೂರು ಟು ಆದಿಚುಂಚನಗಿರಿ ಹೋಗಿರೋದು. ಸೊ ಆದ್ದರಿಂದ ಗೊತ್ತಿರಲಿಲ್ಲ. ಆ್ಯಂಡ್ ಇವಾಗ ನಾನು ಬೆಳಗ್ಗೆದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ರೀಚ್ ಆದ್ವಿ ನಾವು ಒಂದು ಸೆವೆನ್ ತರ್ಟಿ ಏಯ್ಟ್ ಒಳಗಡೆ ಎಲ್ಲ ರೀಚ್ ಆದ್ವಿ, ಬೇಗನೆ ರೀಚ್ ಆದ್ವಿ ನಾವು. ನನಗಂತೂ ಫುಲ್ ನಿದ್ದೆ ಬರ್ತಾಯಿದೆ. ನಾನು ನಿದ್ದೆ ಮಾಡಿದ್ರೆ ಇಲ್ಲಿ ಪ್ರಮೋದ್ ಅವ್ರನ್ನು ಡ್ರೈವಿಂಗ್ ಬಿಟ್ಟು ನಿದ್ದೆ ಮಾಡಿಬಿಡ್ತಾರೆ ಅಂದ್ಬಿಟ್ಟು ನಿದ್ದೆ ಮಾಡೋಕ್ಕೆ ಹೋಗಲಿಲ್ಲ. ಆ ಕಡೆಯಿಂದ ಬರ್ತಾ ನಾನು ಹಿಂದೆ ಕೂತ್ಕೊಂಡ್ಬಿಡ್ತೀನಪ್ಪ ಅಂತ ಅಂದ್ಬಿಟ್ಟು ಹಿಂದೆ ಕೂತ್ಕೊಂಡು ಆರಾಮಾಗಿ ನಿದ್ದೆ ಹೊಡೆದೆ. ಈಗಂದರೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಐದು ಗಂಟೆಗೆ ಬಿಟ್ಟಿದ್ದಲ್ವ, ಸೊ ಅದರಿಂದ ಏಳುವರೆಗೆಲ್ಲ ರೀಚ್ ಆದ್ವಿ ನಾವು. ಆ್ಯಂಡ್ ದೇವಸ್ಥಾನ ಕೂಡ ಏನು ಅಷ್ಟೇನು ರಶ್ ಇರಲಿಲ್ಲ. ಮೊದಲನೇ ಪೂಜೆಗೆ ನಾವು ರೀಚ್ ಆಗಿರೋದ್ರಿಂದ ರಶ್ ಇರೋದಿಲ್ಲ. ಸ್ವಲ್ಪ ಏನಾದರೂ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆ ಥರ ಆಗಿಬಿಟ್ರಂತೂ ಫುಲ್ ರಶ್ ಆಗಿಬಿಡುತ್ತೆ. ಇದೇ ನಮ್ಮ ಮನೆ ದೇವರು ಆದಿಚುಂಚನಗಿರಿ. ನಾನು ಅಲ್ಲಿ ಹೋಗಿ ಇಯರಿಂಗ್ ಎಲ್ಲನೂ ವೇರ್ ಮಾಡಿ ಹೋಗ್ತಾಯಿದ್ದೀನಿ. ನಾನು ಹಂಗೂ ಹಾಕ್ಕೊಳ್ಳೋದು ಬೇಡ ಇಯರಿಂಗ್ನ ಅಂತ ಅಂದ್ಕೊಂಡೆ, ಪ್ರಮೋದರೆಲ್ಲ ಹಾಕು ಅಂದರು. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾಯಿದ್ದೀರಾ ಪಾಪು ನೀನು ಗ್ರೀನೇ ವೇರ್ ಮಾಡಬೇಕು ಅಂದರು. ಸೊ ಅದಕ್ಕೆ ಗ್ರೀನ್ ಸೀರೆನ ಹುಡ್ಕಿ ಹಾಕ್ಕೊಂಡೆ. ಗೊಂಬೆನೂ ಏನು ಅಳೋದು ಚಂಡಿ ಮಾಡೋದು ಆ ಥರ ಏನು ಮಾಡಲ್ಲ. ಹೊರಗಡೆ ಬಂದರೆ ಅವಳು ಫುಲ್ ಜಾಲಿಯಾಗಿರ್ತಾಳೆ, ಎಂಜಾಯ್ ಎಂಜಾಯ್ ಮಾಡ್ತಾಳೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಳೆ. ನಾವು ಇಲ್ಲಿ ಪೂಜೆಗೆ ತೆಂಗಿನಕಾಯಿ ಎಲ್ಲ ಒಡ್ಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ನೋಡಿ ಇಷ್ಟೇ ಜನ ಇರೋದು ಮೊದಲನೇ ಪೂಜೆಗೆ. ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಏನೋ ಒಂಥರ ನೆಮ್ಮದಿ ಅನಿಸುತ್ತೆ, ಖುಷಿ ಆಗುತ್ತೆ. ದೇವಸ್ಥಾನ ಅಂದ್ರೇ ಪೀಸ್ಫುಲ್ ಅಲ್ವಾ. ಪ್ರಮೋದ್ ಅವ್ರು ಇಲ್ಲಿ ನಿಂತ್ಕೊಳ್ಳಿ ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಮುಗಿಸ್ಕೊಂಡು ನಾವು ಮೈಸೂರಿಗೆ ರಿಟರ್ನ್ ಆಗೋಷ್ಟರಲ್ಲೇ ಒಂದು ಲೆವೆನ್ ಲೆವೆನ್ ತರ್ಟಿ ಅಷ್ಟರಲ್ಲೆಲ್ಲ ನಾವು ಮೈಸೂರಲ್ಲೇ ಇದ್ವಿ ರಿಟರ್ನು. ನಾವು ಹೋದರೆ ಯಡಿಯೂರು, ಮೇಲ್ಕೋಟೆ ಎಲ್ಲ ಸುತ್ತಾಡಿಕೊಂಡೇ ಹೋಗೋದು. ಸೊ ಈ ಸಲ ನಾವು ಇಬ್ಬರೇ ಅಲ್ವಾ ಹೋಗಿದ್ದು, ಅದಕ್ಕೆ ನಾವು ಎಲ್ಲೂ ಹೋಗೋದು ಬೇಡ, ಮತ್ತು ನಾವು ಇನ್ನೂ ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು ಮೈಸೂರಲ್ಲಿ. ಸೊ ಅದಕ್ಕೆ ಬೇಗ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಮೇಲೆ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನನಗಂತೂ ಹತ್ತಕ್ಕೆ ಆಗ್ತಿರ್ಲಿಲ್ಲ. ಗೊಂಬೆ ಅಂತೂ ಟೋಪಿ ಹಾಕಿರೋದಕ್ಕೆ ಏನೋ ಒಂಥರ ಕಾಣ್ತಾ ಇದ್ಲು. ನಾನು ಅದನ್ನೇ ಹೇಳ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಏನೋ ಒಂಥರ ಕಾಣ್ತಾ ಇದ್ದಾಳೆ ಚಿನ್ನಿ ಅವಳು ನೋಡು ಅಂತ. ಇಲ್ಲಿ ಮೇಲ್ಗಡೆಯಿಂದ ವೀಡಿಯೋ ಮಾಡು ಚೆನ್ನಾಗಿ ಬರುತ್ತೆ, ಕಾಲಭೈರವೇಶ್ವರ ಸನ್ನಿಧಿ ಅನ್ನೋದು ಅಂದ್ಬಿಟ್ಟು ಪ್ರಮೋದ್ ಅವರು ವೀಡಿಯೋ ಮಾಡು ಅಂತ ಮಾಡಿಸ್ತಾ ಇದ್ದಾರೆ.
ಇವಾಗಂತೂ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ, ಸಕ್ಕತ್ತಾಗಿ ಇಂಪ್ರೂವ್ ಆಗ್ತಿದೆ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಎಲ್ಲೋದ್ರೂ ನಮಗೆ ಪ್ರಸಾದ ಅಂತೂ ಮಿಸ್ ಆಗಲ್ಲ ಗೈಸ್, ಅದೊಂದು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನನಗೆ. ಊಟ ಎಲ್ಲ ಮಾಡಿಕೊಂಡು ಪಾತ್ರೆ ತೊಳೆಯೋದನ್ನು ವೀಡಿಯೋ ಮಾಡೋರು ನೋಡಿ, ಎಲ್ಲರೂ ನೀರು ಅಲ್ಲಾಡ್ಸ್ಕೊಂಡು ಹಂಗೆ ಇಟ್ಬಿಟ್ಟು ಹೊಟ್ಟೋಗ್ತಾರೆ. ಪ್ರಮೋದವ್ರು ಏನಕ್ಕೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ನೀನು ನೀಟಾಗಿ ವಾಶ್ ಮಾಡ್ತಾ ಇದೀಯ, ಅದಕ್ಕೆ ನಾನು ವೀಡಿಯೋ ಮಾಡಿದೆ ಅಂದ್ಕೊಂಡು ಹೇಳ್ತಾಯಿದ್ರು. ಪ್ರಸಾದ ತೊಗೊಳ್ಳೋಣ, ಎಲ್ಲರಿಗೂ ಕೊಡಬೇಕಲ್ಲ. ನನ್ನ ಫ್ರೆಂಡ್ಸ್ ಮನೆಗೆ ಮತ್ತು ಎದುರುಗಡೆ ರಂಜಿನಿ ಮನೆಯವ್ರಿಗೆ ಕೊಟ್ಟೆ, ಮತ್ತು ಪವಿತ್ರಮ್ಮ ಮನೆಗೆ ಕೊಟ್ಟೆ. ನಾವೇನಂದರೆ ಪ್ರಸಾದನ ತಗೊಂಡೋದ್ರೆ ಎಲ್ಲರಿಗೂ ಶೇರ್ ಮಾಡಿ ತಿನ್ನಬೇಕು ಆ ರೀತಿ. ಆ್ಯಂಡ್ ನನಗಂತೂ ಗೈಸ್ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ನಾನು ನಿಯರ್ ಒಂದು ಅರ್ಧ ನಿದ್ದೆ ಮಾಡಿದೆ, ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿದೆ. ಆಮೇಲೆ ಮತ್ತೆ ಆ ಸ್ಯಾರೀಸ್ದು ವೀಡಿಯೋ ಹಾಕಿ ಆರ್ಡ್ರ್ ತೊಗೊಳ್ಳೋದು ಅದೇ ಆಯಿತು. ಸೊ ವರಮಹಾಲಕ್ಷ್ಮಿ ಹಬ್ಬ ಮುಗಿದ್ಮೇಲೆ ಫ್ರೀ ಆಗೋಣ, ಒಂದೆರಡು ದಿನ ಆರಾಮಾಗಿ ರಜೆ ಹಾಕಿ ಫ್ರೀ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಗೈಸ್ ಆವಾಗಲೇ ಬಂದ್ವಿ ನಾವು ಟೆಂಪಲ್ನಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಸ್ಯಾರಿನ ಚೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಸೊ ಇಲ್ಲಿ ಚಾಮುಂಡೇಶ್ವರಿ ಕೂರಿಸ್ತಾರೆ, ಯಾರು ಏನು ಅಂತ ಎಲ್ಲರನ್ನೂ ಅವತ್ತು ಒಂದು ವೀಡಿಯೋ ಮಾಡಿ ಸೊ ಆಮೇಲೆ ಇಂಟ್ರಡಕ್ಷನ್ ಕೊಡ್ತೀನಿ. ಒಂದು ಸೂಪರ್ ಡೂಪರ್ ಫ್ಯಾಮಿಲಿನ ಇಂಟ್ರಡಕ್ಷನ್ ಕೊಡ್ತೀನಿ ಇವತ್ತು. ಸೊ ಇದ್ದರೆ ಆ ರೀತಿ ಇರಬೇಕು ಫ್ಯಾಮಿಲಿ ಅಂದರೆ, ಆ ಥರ ಇದ್ದಾರೆ ಅವರೆಲ್ಲ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅವರು ದೇವ್ರು ಕೂರಿಸ್ತಾರೆ ಚಾಮುಂಡೇಶ್ವರಿನ, ಫೈವ್ ಡೇಸು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇವತ್ತು ಲಾಸ್ಟ್ ಡೇ, ನಾನ್ ವೆಜ್ ಎಲ್ಲ ಮಾಡಿಸಿರ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಅಲ್ಲಿಗೆ ಹೋಗ್ತಾ ಇದ್ವಿ ನಾನು, ಗೊಂಬೆ, ಅಪ್ಪು, ಪ್ರಮೋದವರು ನಾಲ್ಕು ಜನನೂ ಹೋಗ್ತಾ ಇದ್ವಿ. ಅವನು ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದಾನೆ ಆಲ್ರೆಡಿ. ಮನೆಗೆ ಐಸ್ ನೋಡೋಣ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ ಚಾಮುಂಡೇಶ್ವರಿ. ಸೊ ಅದನ್ನು ವೀಡಿಯೋ ಮಾಡ್ತೀನಿ ಇವಾಗ. ಗೊಂಬೆ ಅದೇ ಡ್ರೆಸ್ಸು.
ಗೊಂಬೆ ಕೊಳೆ ಮಾಡ್ಕೊಳ್ಳಲ್ಲ ಅಲ್ವಾ?
ಗೊಂಬೆ ನೀರು ಜಾಸ್ತಿ ಕುಡಿಯೋದು ಕಲ್ತ್ಬಿಟ್ಟಿದ್ದಾಳೆ, ಅದಕ್ಕೆ ಬಾಟಲ್ ತೊಗೋತಾ ಇದ್ದಾರೆ. ಇವಾಗ ಇನ್ನೊಂದು ಟೆಂಪಲ್ಗೆ ಹೋಗಬೇಕು. ಒಂದು ಬ್ಯೂಟಿಫುಲ್ ಫ್ಯಾಮಿಲಿನ ಇಂಟ್ರೊಡಕ್ಷನ್ ಮಾಡ್ತೀನಿ ಅನ್ನಲ್ಲ, ಇಲ್ಲೇ ಎಲ್ಲರೂ ಇರೋದು. ಸೊ ತೋರಿಸ್ತೀನಿ. ಸೊ ನನಗಂತೂ ಹ್ಯಾಪಿ ಫ್ಯಾಮಿಲಿ ಅಂತಲೇ ಅನ್ನಿಸ್ತು. ಆ ಹ್ಯಾಪಿ ಫ್ಯಾಮಿಲಿಗೆ ನಾನು ಎಂಟ್ರಿ ಆಗಿರೋದು ಇನ್ನೂ ಖುಷಿ. ತುಂಬ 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 ಪ್ರೀತಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಎರಡು ಮಾತೇ ಇಲ್ಲ ಅವ್ರ ಪ್ರೀತಿ ಬಗ್ಗೆ. ಸೊ ಅಷ್ಟು ಇಷ್ಟಪಡ್ತಾರೆ. ನನ್ನ ಅವ್ರ ಮನೆ ಮಗಳು ಅಂತ ಅಂದ್ಕೊಂಡಿದ್ದಾರೆ. ಸೊ ಇವಾಗ್ಲೂ ಅಲ್ಲಿ ನಾನು ಪ್ರಮೋದ್ ಅವರು ನಿಂತಿದ್ವಿ. ಅಲ್ಲಿ ಅಮ್ಮ ಹೇಳ್ತಿದ್ರಂತೆ, ಅದು ನನ್ನ ಮಗಳು, ನನ್ನ ಅಳಿಯ, ಅದು ನಮ್ಮ ಮೊಮ್ಮಕ್ಕಳು ಅವರು ಅಂತ ಹೇಳ್ತಿದ್ರಂತೆ. ಪ್ರಮೋದ್ ಅವ್ರನ್ನ ಅದನ್ನು ಕೇಳಿಸ್ಕೊಂಡು ನನಗೆ ಮನೆಗೆ ಬಂದು ಹೇಳ್ತಾಯಿದ್ರು, ನನಗೆ ಆ ಪ್ರೀತಿಗೆ ನಿಜ ಹೇಳಬೇಕು ಅಂದರೆ ದೇವರಣೆಗೂ ಕಣ್ಣೀರು ಹಾಕ್ಬಿಡ್ತೀನಿ ಗೈಸ್ ನಾನು. ಅಲ್ಲೂ ಅವ್ರ ಮುಂದೆನೂ ಕಣ್ಣೀರು ಹಾಕಿದ್ದೀನಿ ನಾನು, ಅಷ್ಟು ಪ್ರೀತಿ ತೋರಿಸ್ತಾರೆ. ಆ್ಯಂಡ್ ಇಲ್ಲಿ ಅವರು ನಾಲ್ಕು ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತಾರೆ. ಸೊ ಇಷ್ಟೆಲ್ಲ ವೆರೈಟಿ ಅಡುಗೆನ ಮಾಡಿಸಿದ್ರು. ಇವರೇನೇ ಅದು ಅಮ್ಮ, ನಮ್ಮ ಮಗಳು, ಅಳಿಯ ಮತ್ತು ಮೊಮ್ಮಕ್ಕಳು ಅಂತ ಹೇಳಿದ್ದು. ಒಂದು ಚೂರೂ ಒಂದು ಏನು ಆಟಿಟ್ಯೂಡೇ ಇಲ್ಲ ಗೈಸ್, ತುಂಬ ಪ್ರೀತಿಯಿಂದ ನೋಡ್ತಾರೆ ನನ್ನ. ಸೊ ಅವರ ಫ್ಯಾಮಿಲಿ ಇದೇನೆ, ಇದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಈ ಫ್ಯಾಮಿಲಿಗೆ ಯಾರದೇ ದೃಷ್ಟಿ ಬೀಳದೇ ಇರಲಿ ಅಂತ ನಾನು ಚಾಮುಂಡೇಶ್ವರಿಲಿ ಕೇಳ್ಕೊಳ್ತೀನಿ. ಆ್ಯಂಡ್ ನನಗೆ ಲಾಸ್ಟಲ್ಲಿ ಒಂದು ಟ್ವಿಸ್ಟ್ ಕೊಟ್ಟರು, ನನಗೆ ಗೊಳುಗೊಳು ಅಂತ ಅಳು ಬಂದ್ಬಿಡ್ತು. ಇಲ್ಲ ಬಾ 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 ಅಂದ್ಕೊಂಡು ಇದು ರಾಧಕ್ಕ ಅಂತ. ಸೊ ಇವರೇ ಎಲ್ಲ ಮುಂದೆ ನಿಂತು ಎಲ್ಲ ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಸಿದ್ದಾರೆ. ಒಂದು ಪಿಲ್ಲರ್ ಅಂತಲೇ ಹೇಳ್ಬೋದು ಈ ಒಂದು ಚಾಮುಂಡೇಶ್ವರಿ ಹಬ್ಬಕ್ಕೆ. ಮುಂದಿನ ವರ್ಷಕ್ಕೆ ಈ ನಾಲ್ಕು ಸಾವಿರ ಜನಕ್ಕೆ ಅಡುಗೆ ಹಾಕಿರೋರು ಹತ್ತು ಸಾವಿರ ಜನಕ್ಕೆ ಅಡುಗೆ ಊಟ ಬಡಿಸೋಷ್ಟು ಶಕ್ತಿ ಆ ಚಾಮುಂಡೇಶ್ವರಿ ದೇವರು ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಇಲ್ಲಿತ್ತು ಟ್ವಿಸ್ಟು, ನನಗೆ ಭೂಮಿಕಾ ಪ್ರಮೋದ್ ಅವರು ಬರಬೇಕು ಅಂತ ಹೇಳಿದ್ರ. ಸೊ ನನಗಂತೂ ಫುಲ್ಲು ಕಣ್ಣೀರು, ಇದು ಖುಷಿಗೆ ಕಣ್ಣೀರು, ಖುಷಿಗೆ ಕಣ್ಣೀರು ಅಂದ್ಕೊಂಡು ಫುಲ್ಲು ಚಪ್ಪಾಳೆ ಹೊಡಿತಾಯಿದ್ರು. ಎಷ್ಟು ಒಂಥರ ಅದು ಖುಷಿಗೆ ಬಂದಿದ್ದು. ತುಂಬ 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 ಪ್ರೀತಿನ ಕೊಡ್ತಾರೆ ಅಂತ ಹೇಳ್ಬೋದು ನನಗೆ. ಪ್ರತಿಯೊಂದು ಹಬ್ಬಕ್ಕೂ ಇನ್ಮೇಲೆ ನಮ್ಮ ಮನೇಲಿ ನೀನು ಇರಬೇಕು, ಪ್ರತಿಯೊಂದು ಹಬ್ಬದಲ್ಲೂ ನಮ್ಮ ಮನೇಲಿ ನೀನು ಇರಬೇಕು ಮಗಳಾಗಿ ಅಂತ ಆ ವರ್ಡ್ ಹೇಳಿದ್ರಲ್ಲ, ಆ ವರ್ಡ್ಗೆ ನಾಲ್ಕು ಮಾತೇ ಇಲ್ಲ, ಏನು ಹೇಳೋಕ್ಕೆ ಆ ವರ್ಡ್ಗಳೇ ಬರ್ತಾಯಿಲ್ಲ. ಸೊ ಅವರ ಫ್ಯಾಮಿಲಿ ಟೋಟಲ್ ಇದು. Thank you so much ಈ ವಿಡಿಯೋ ಮುಖಾಂತರ. ಈ ಪ್ರೀತಿಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ. ಇದು ನೋಡ್ತಾ ಇದ್ರೆ ನನಗೆ ಎಮೋಷನಲ್ ಆಗ್ತಾಯಿದ್ದೀನಿ. ಸೊ ಅಲ್ಲೇ ಕೂರಿಸಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಇಲ್ಲಿ ಚಾಮುಂಡೇಶ್ವರಿಲಿ ದೇವರೆಲ್ಲ ಬರುತ್ತೆ. ಅದು ದೇವರೆಲ್ಲ ಕೇಳಿದಾಗ ನನಗೆ ದೇವ್ರು ಹೇಳಿದ್ರು, ನಿಂದು ಏನೇನೋ ನಡೀತಾ ಇದೆ, ಸೊ ಅದೆಲ್ಲ ಬೇಕು ಅಂತ ಮಾಡ್ತಾ ಇರೋದು, ನೀನು ಏನೇ ಮುಂದೆ ಹೋಗಬೇಕು ಅಂದರೆ ಅದನ್ನು ತುಳಿಯೋಕ್ಕೆ ಅಂತ ಜನ ಇರ್ತಾರೆ, ಅದನ್ನು ನಾನು ಬಿಟ್ಕೊಡಲ್ಲ ನಿನಗೆ, ನಾನು ನಿನ್ನ ಜೊತೆ ಇರ್ತೀನಿ ಅಂದ್ಬಿಟ್ಟು ಚಾಮುಂಡೇಶ್ವರಿ ದೇವರು ನನಗೆ ಒಂದು ಮಾತು ಹೇಳ್ತಾರೆ. ಸೊ ತುಂಬ ಖುಷಿಯಾಗುತ್ತೆ ನನಗೆ. ಅದು ಅದರಿಂದ ನನಗೆ ಅರ್ಥ ಆಯಿತು, ಪಿತೂರಿಗಳನ್ನ ತುಂಬ ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಮತ್ತು ನಾವು ಒಂದು ಸೈಟು ಅದೆಲ್ಲ ನೋಡ್ತಿದ್ವಲ್ಲ, ಸೊ ನಾವು ಇವಾಗ ಒಂದು ಸ್ಟೆಪ್ ಮುಂದೆ ಹೋಗಿದ್ದೀವಿ. ನಾವು ಡೈರೆಕ್ಟ್ ಮನೆಯೇ ತೊಗೊಳ್ಳೋಣ, ಆಮೇಲೆ ಸೈಟ್ ತೊಗೊಂಡು ಮನೆ ಕಟ್ಸೋಣ ಅಂದ್ಬಿಟ್ಟು ನಮಗೆ ದೇವ್ರು ಹೇಳಿದ್ದು ಈಶಾನ್ಯ ದಿಕ್ಕಲ್ಲಿ ನಮಗೆ ಮನೆ ಕಾದಿದೆಯಂತೆ. ಸೊ ಗೊತ್ತಿಲ್ಲ ಗೈಸ್ ಅದು ಯಾವ ಮನೆ ಒದಗುತ್ತೋ ನಮಗೆ ಅಂದ್ಬಿಟ್ಟು. ನೆಕ್ಸ್ಟ್ ಮಂತಲ್ಲೆಲ್ಲ ಅದೆಲ್ಲ ಆಗುತ್ತೆ. ಮನೆ ತೊಗೊಳ್ಳೋದಂತೂ ಫಿಕ್ಸ್ ಆಗಿತ್ತು. ದೇವರು ಅದನ್ನು ಹೇಳಿದ್ರು, ಈಶಾನ್ಯ ದಿಕ್ಕಲ್ಲಿ ಮನೆ ನಿನಗೆ ಕಾದಿದೆ, ಆಗುತ್ತೆ ನಿನಗೆ ಅಂತ ಹೇಳಿದ್ದಾರೆ. ನೋಡೋಣ ಯಾವ ಏರಿಯಾ ಏನು ಅಂತ ನಮಗೆ ಒಂದು ತಲೇಲಿ ಹುಳ ಬಿಟ್ಟಂಗೆ ಆಗಿಬಿಟ್ಟಿದೆ.
ಎಸ್ ಗೈಸ್, ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ದೇವರು ಬಂದಿದ್ದು ಗೈಸ್, ದೇವ್ರು ಕೇಳಿದ್ವಿ. ಸೊ ಏನೋ ಒಂಥರ ಸಮಾಧಾನ ಆಯಿತು. ನಾವು ಅಂದ್ಕೊಂಡಿದ್ದು ಸತ್ಯ ಆಯಿತಲ್ಲ, ಸೊ ಅದನ್ನೇ ಹೇಳ್ತಲ್ಲ ದೇವರು ಅಂತ ಇನ್ನೊಂದು ಖುಷಿ ಆಯಿತು ನಮಗೆ. ಅಪ್ಪ ದೇವ್ರೇ, ಹೆಂಗೆ ಹೆಂಗಿರ್ತಾರೆ ಅಲ್ವಾ ಜನಗಳು ಅಂತಲೂ ಅನ್ನಿಸ್ತು. ಬಟ್ ಗೊತ್ತಿತ್ತಂತೆ ಪ್ರಮೋದ್ ಅವ್ರಿಗೆ ಈ ಥರ ಎಲ್ಲ ನಡೀತಿದೆ ಅಂತ. ಬಟ್ ದೇವ್ರ ಬಾಯಲ್ಲಿ ಕೇಳಿದಾಗ ಸೊ ಅದು ಸತ್ಯ ಅಂತ ಅನ್ನಿಸ್ತು. ಸೊ ಏನು ಅನ್ನಿಸ್ತಮ್ಮ, ಏನು ಹೇಳ್ತು ದೇವರು?
ಹ್ಞೂ, ಅದೇ ನಾನು ಅನ್ಕೋತಿದ್ದೆ ಒಂದು ವಾರದಿಂದ. ಸೊ ಅದಕ್ಕೇ ಮನೆ ದೇವ್ರಿಗೂ ಹೋಗ್ಬಿಟ್ಟು ಬಂದ್ಬಿಡೋಣ ಇವತ್ತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಸೊ ನಾವು ಅಂದ್ಕೊಂಡಂಗೆ ಆಯಿತು. <laughs> ನೋಡೋಣ.
ಏನು ಹೇಳ್ತು ದೇವರು?
ಹಾಂ, ದೇವ್ರು ಏನು ಹೇಳ್ತು ಅಂದರೆ, ಕಣ್ದೃಷ್ಟಿ ತುಂಬ ಜಾಸ್ತಿ ಇದೆ ನಿಮಗೆ, ಏನಾರು ಹೊಸ ಹೊಸಾದ ಇದಕ್ಕೆ ಕೈ ಹಾಕಿದ್ರೆ ಅದನ್ನು ಕೆಡ್ಸೋಕ್ಕೆ ಅಂತಲೇ ತುಂಬ ಜನ ಇದ್ದಾರೆ, ಅದನ್ನು ಕೆಡಿಸ್ತಾ ಇದ್ದಾರೆ.
ಕೆಡ್ಸೋಕ್ಕೆ.
ಇದಾಗಲಿಲ್ಲ ಅಂದರೆ ಇನ್ನೊಂದು ಮಾಡೋಣ, ಅದಾಗಲಿಲ್ಲ ಅಂದ್ರೆ ಇನ್ನೊಂದು ಮಾಡೋಣ ಅಂತ ಟ್ರೈ ಮಾಡ್ತಾನೇ ಇದ್ದಾರಂತೆ.
ಹ್ಞೂ,
ಏನು ಒಬ್ಬರು ಬೆಳೀತಿದ್ದಾರೆ ಅಂತಂದರೆ ಜನ ಸಹಿಸ್ಕೊಳ್ಳಲ್ಲ. ನಮ್ಮವ್ರುಗಳೇ ನಮಗಾಗಲ್ಲ ಅನ್ನೋದು ಗೊತ್ತಾಯ್ತು ಅಷ್ಟೇ.
ನಮ್ಮವ್ರು ಯಾಕಾದರು ಬೇರೆ, ಹ್ಞೂ, ನಮ್ಮವ್ರು ಯಾಕಾದಾರ್ರಿ ಇವರೆಲ್ಲ.
ಹಾಂ, ನಮ್ಮವರೇ ನಮಗಾಗಲ್ಲ, ಬೇರೆಯವರು ಎಷ್ಟು ಪ್ರೀತಿ ಕೊಡ್ತಾರೆ, ಬೇರೆಯವರು ಎಷ್ಟು ಇದು ಮಾಡ್ತಾರೆ. ಹಾಂ, ಯಪ್ಪ.
ಹೌದು. ಸೊ ಅದಕ್ಕೆ ಸೊಲ್ಯೂಷನ್ ಏನೋ ಕೊಟ್ಟಿದ್ದಾರೆ. ಸೊ ಮನೆಗೆ ಹೋಗ್ಬಿಟ್ಟು ಅದೆಲ್ಲ ಮಾಡಬೇಕು. ಸೊ ಅದೇ ಒಳ್ಳೇದು ಏನಾದ್ರು ಮಾಡ್ತೀವಿ ಅಂದರೆ ಕೆಡ್ಸೋಕ್ಕೆ ಸಾವಿರಾರು ಜನ ಇದ್ದೇ ಇರ್ತಾರೆ, ಕಾಯೋನೊಬ್ಬ ಇರ್ತಾನಲ್ವಾ. ಸೊ ಅದ್ರ ಮೇಲೆ ನಾವು ನಡಿಬೇಕಷ್ಟೇ. ಸೊ ಹೋಗೋಣ, ಮನೆಗೆ ಹೋಗ್ಬಿಟ್ಟು ಅದೇನೇನೋ ಹೇಳಿದ್ದಾರೆ, ಸೊ ಎಲ್ಲ ಮಾಡೋಣ. ಅದೆಲ್ಲ ತೋರ್ಸೋಕೆ ಹೋಗಲ್ಲ ಅಲ್ಲ. ಇನ್ನು ನೆಕ್ಸ್ಟ್ ಕಮೆಂಟ್ಸು ಯಾವ ದೇವರು ಎಲ್ಲಿ ಏನು ಎತ್ತ ಅಡ್ರೆಸ್ ಕೊಡಿ ಅಂತ ಕೇಳ್ತೀರಾ. ಅದೆಲ್ಲ ಸೀಕ್ರೆಟ್ ಗೈಸ್, ಹೇಳೋಕ್ಕಾಗಲ್ಲ. ಸೊ ಇವಾಗ ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇ ಬಾಕಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.